ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಸದಸ್ಯತ್ವ ನೋಂದಣಿ ಹಾಗೂ ನಮ್ಮ ನೆಚ್ಚಿನ ನಾಯಕರಾದಂಥ ನಿಖಿಲ್ ಕುಮಾರ್ ಅಣ್ಣನವರು ನಮ್ಮ ಕ್ಷೇತ್ರಕ್ಕೆ ಆಗಮಿಸುವಂಥ ವ್ಯವಸ್ಥೆಗೆ ತೀವ್ರವಾಗಿ ಸಭೆಯನ್ನು ನಮ್ಮ ನೆಚ್ಚಿನ ನಾಯಕರಾದಂಥ ಶ್ರೀಯುತ ಜವರೇಗೌಡರು ವಿಧಾನಪರಿ ಸದಸ್ಯರು ನಮ್ಮ ಎಲ್ಲ ಮುಖಂಡರು ಕಾರ್ಯಕರ್ತರನ್ನ ನಮ್ಮ ತವರಕೆರೆಯ ಶಂಕರೇಗೌಡರ ಚೌಟರಿಗೆ ಕರೆದು ತಮ್ಮೆಲ್ಲರ ಅಭಿಪ್ರಾಯಗಳು ಮತ್ತು ವಿಚಾರಗಳನ್ನು ಆಲಿಸಿ ಮುಂದಿನ ಕ್ರಮವನ್ನು ಯಾವ ರೀತಿ ಕಾರ್ಯಕ್ರಮನ ರೂಪಿಸಿಕೆ ನಾವು ಆಯೋಜನೆಯನ್ನು ಮಾಡ್ಕೋಬೇಕು ಅಂತಕ್ಕಂಥ ಒಂದು ಮುಂದಾಲೋಚನೆಯಿಂದ ತಮ್ಮೆಲ್ಲರೂ ಕರೆದು ಸಭೆಯನ್ನು ಪ್ರಾರಂಭ ಮಾಡಿದ್ದಾರೆ ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಮುಂದೆ ಕೂತಿರ್ತಕ್ಕಂಥ ನಮ್ಮೆಲ್ಲ ನಾಯಕರು ಮುಖಂಡರುಗಳಿಗೆ ಗೌರವವನ್ನು ತೆಗೆದು ಅಭಿನಂದನೆಯನ್ನು ಸಲ್ಲಿಸ್ತಾ ನಮ್ಮ ನೆಚ್ಚಿನ ನಾಯಕರು ಈಗಾಗಲೇ ನಾಲ್ಕು ಬಾರಿ ನಮ್ಮ ಕ್ಷೇತ್ರದಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ತೊಂಬತ್ತೊಂಬತ್ತು ತೊಂಬತ್ತೊಂದು ಸಾವಿರ ಮತಗಳಿಂದ ಪ್ರಾರಂಭ ಆಗಿ ಒಂದು ಲಕ್ಷದ ಅರವತ್ತು ಸಾವಿರ ಜನರವರೆಗೂ ಮತವನ್ನು ಮತದಾರರು ನಮ್ಮ ಕ್ಷೇತ್ರದಲ್ಲಿ ಇದ್ದಾರೆ ಅಂತಕ್ಕಂಥದನ್ನು ನಮ್ಮ ನಾ ಜ ನಾಯಕರಾದಂಥ ಜವರೇಗೌಡರು ಸಾಬೀತುಪಡಿಸಿದ್ದಾರೆ ಆದರೆ ಅಷ್ಟು ಮತಗಳನ್ನು ಪಡೆದರೂ ಸಹ ಕೆಲವು ಕುತಂತ್ರಗಳ ವಿರೋಧ ಪಕ್ಷದವರ ಕುತಂತ್ರದಿಂದ ನಾವು ಪರಾಜಿತಗೊಂಡಿದ್ದೀವಿ ಆದರೆ ನಮ್ಮ ಕುಮಾರಣ್ಣನವರು ಅವ್ರನ್ನ ವಿಧಾನಸಭೆಗೆ ಈಗ ಎಮ್ ಎಲ್ ಸಿ ಆಗಿ ಆಯ್ಕೆ ಮಾಡಿದ್ದಾರೆ ಅದು ಒಂದು ರೀತಿಯಲ್ಲಿ ನಮಗೆ ಸಂತೋಷದ ವಿಚಾರ ಆದರೆ ನಮ್ಮ ನಾಯಕರು ಜವರೇಗೌಡರು ಮತದಾರರಿಂದ ಪ್ರತಿನಿಧಿಯಾಗಿ ವಿಧಾನಸ ವಿಧಾನಸಭೆಗೆ ಗೆದ್ದು ನಮ್ಮ ಕುಮಾರಣ್ಣನವರ ಮುಖ್ಯಮಂತ್ರಿಯ ಆಡಳಿತದ ಅವಧಿಯಲ್ಲಿ ಅವರು ಶಾಸಕರಾಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ ನಿಜ ಅದಕ್ಕೆಲ್ಲ ನಮ್ಮ ಮುಖಂಡರುಗಳು ಕಾರ್ಯಕರ್ತರು ನಾವೆಲ್ಲರೂ ಒಗ್ಗೂಡಿ ಭೂತ ಮಟ್ಟದಲ್ಲಿ ಕೆಲಸ ಮಾಡ್ಬ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಮುಖಂಡರುಗಳ ಅಭಿಪ್ರಾಯ ಮತ್ತು ಅದೆಲ್ಲ ಕರ್ತವ್ಯವನ್ನು ನಾವು ನಿಭಾಯಿಸ್ತಾ ಇದ್ದೀವಿ ಈಗ ಈ ಹಿಂದೆ ಕುಮಾರನವರು ಪಂಚರತ್ನ ರಥಯಾತ್ರೆಯಲ್ಲಿ ಇಡೀ ರಾಜ್ಯವನ್ನು ಪ್ರವಾಸ ಮಾಡಿ ಕಳೆದ ಬಾರಿ ಚುನಾವಣೆಯಲ್ಲಿ ನಮ್ಮ ಎಲ್ಲ ಜಿಲ್ಲೆಗಳಿಗೂ ಪ್ರವಾಸನ ಮಾಡಿ ಪಕ್ಷವನ್ನು ಸಂಘಟನೆ ಮಾಡಿ ಈಗ ಅವರ ನಗರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಕರ್ನಾಟಕ ರಾಜ್ಯದಂತ ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ಪಕ್ಷದ ಎಲ್ಲ ಕಾರ್ಯಕರ್ತರು ನಾಯಕರುಗಳನ್ನ ಒಳಗೊಂಡು ಕಾರ್ಯಕ್ರಮನ ರೂಪಿಸಿಕೊಂಡು ಪಕ್ಷ ಸಂಘಟನೆಯಲ್ಲಿ ನೇತೃತ್ವವನ್ನು ವಹಿಸಿ ಈಗ ನಮ್ಮ ಈ ತಿಂಗಳ ಕೊನೆಗಳಿನಲ್ಲಿ ನಮ್ಮ ಕ್ಷೇತ್ರಕ್ಕೆ ಬರಬೇಕು ಅಂತೇಳಿ ನಮ್ಮ ಜವರೇಗೌಡರು ಮತ್ತು ನಿಖಿಲ್ ಕುಮಾರನವರು ತೀರ್ಮಾನ ತಗೊಂಡು ನಮ್ಮ ಎಲ್ಲ ಕಾರ್ಯಕರ್ತರ ಮೇಲೆ ಖರದಿ ಪೂರ್ವಭಾವಿ ಸಭೆಯನ್ನು ಮಾಡ್ತಿದ್ದಾರೆ ದಯಮಾಡಿ ನಮ್ಮ ಕ್ಷೇತ್ರದ ಎಲ್ಲ ಎಲ್ಲ ಗ್ರಾಮ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಮತ್ತು ಬಿ ಎಂ ಪಿ ಎಲ್ಲ ಭಾಗದ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಸೇರಿ ನಮ್ಮ ನಾಯಕರಾದಂಥ ಜವರೇಗೌಡರವರು ಯಾವ ತೀರ್ಮಾನವನ್ನು ತಗೋತಾರೋ అదే నవెల్ భద్రయి నా జెడి ఎస్ పక్షద మన మక్క నా జవరేగోడ శాసకరీ కాణో అంత వే ఆస ఈడేసుకో అంతి నేను ఈ వేదిక మాట్లాడతా నన్న మాతను ముగ్తినీ జై జస్